Hello hi friends, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನಂತೂ ಸಖತ್ತಾಗಿ ಇರ್ತೀನಿ. ಇವತ್ತು ನಾನು ಮಾಡ್ತಾಯಿದ್ದೀನಿ ಫಿಶ್ ಫ್ರೈ. ಫಿಶ್ ಫ್ರೈ ಹೇಗೆ ಮಾಡೋದಂತ ನಾನು ಹೇಳ್ಕೊಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಮೊದಲಿಗೆಲ್ಲ ನಾನು ಫಿಶ್ ತಂದ್ಕೊಂಡು ಈ ಥರ ಒಂದು ಬೋಗಣಿಯಲ್ಲಿ ಹಾಕ್ಕೊಂಡು ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ಎಷ್ಟು ಸ್ವಚ್ಛ ಮಾಡ್ಕೋತೀವಿ ಅಷ್ಟು ರುಚಿಯಾಗಿ ಬರುತ್ತೆ. ಸಣ್ಣ ಸಣ್ಣ ಮುಳ್ಳುಗಳು ಇರುತ್ತವಲ್ಲ, ಅದಕ್ಕೆ ನಾನು ಈ ಥರ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕ್ಲೀನ್ ಮಾಡ್ಕೊಂಡ ನಂತರ ನಾನು ಒಂದೊಂದಾಗಿ ನಾನು ಒಂದು ಪ್ಲೇಟಲ್ಲಿ ಇಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಅದು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದಾನಂತ. ನೀವು ತಂದಾಗ ಈ ಥರನೇ ಕ್ಲೀನ್ ಮಾಡ್ಕೋಬೇಕು, ಯಾಕಂದರೆ ಅದರಲ್ಲಿ ಸಣ್ಣ ಸಣ್ಣ ಮುಳ್ಳುಗಳಿರುತ್ತೆ. ನೋಡಿ, ಇದರಲ್ಲಿ ಸಣ್ಣ ಸಣ್ಣ ಮುಳ್ಳುಗಳಿದೆ. ಆ ಮುಳ್ಳುಗಳು ನಮಗೆ ತಿನ್ನುವಾಗ ಒಂಥರ ಬಾಯಿಗಿದು ಆಗುತ್ತೆ. ಅದಕ್ಕೆ ನಾವು ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನು ನೋಡಿ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೇನಂತ. ನೀವು ಸಹ ಇದೇ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ನಂತರ ನಮಗೆ ಒಣ ಖಾರ ಪುಡಿಯನ್ನು ತೆಗೆದುಕೊಂಡಿದ್ದೀನಿ ನಾನು. 2 ಟೀ ಸ್ಪೂನಷ್ಟು ಒಣ ಖಾರ ಪುಡಿಯನ್ನು ತೆಗೆದುಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟೇ ತಗೊಳ್ಳಿ, ಯಾಕಂದರೆ ಫಿಶ್ ಫ್ರೈಗಂದರೆ ಖಾರ ಎಷ್ಟಿರುತ್ತೆ ಅಷ್ಟು ಚೆನ್ನಾಗಿ ಅನಿಸುತ್ತೆ. ನಂತರ ನಾನು ಹಾಕ್ಕೊಂಡಿದ್ದೀನಿ ಉಪ್ಪು, ನಮಗೆ ಎಷ್ಟು ಬೇಕೋ ಅಷ್ಟು ನಾನು ಹಾಕ್ಕೊಂಡಿದ್ದೀನಿ, ನೀವು ಸತ ಅಷ್ಟೇ ಹಾಕ್ಕೊಳ್ಳಿ. ಆಮೇಲೆ ನಾನು ಹಾಕ್ಕೊಂಡಿದ್ದೀನಿ ಫಿಶ್ ಫ್ರೈಗೆ ಅಂತ ಫಿಶ್ ಮಸಾಲ ಹಾಕ್ಕೊಂಡಿದ್ದೀನಿ. ನಂತರ ನಾನು ಹಾಕ್ಕೊಂಡಿದ್ದೀನಿ ಧನಿಯಾ ಮಸಾಲವನ್ನು ತೆಗೆದುಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಧನಿಯಾ ಮಸಾಲ ಹಾಕಿದ್ರೂ ಚೆನ್ನಾಗಿರುತ್ತೆ. ಆಮೇಲೆ ನಾನು ಹಾಕ್ಕೊಂಡಿದ್ದೀನಿ ಅದರಲ್ಲಿ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ. ನಂತರ ನೋಡಿ ಫ್ರೆಂಡ್ಸ್, ಫಿಶ್ ಕಬಾಬ್ ಪುಡಿ ಸಿಗುತ್ತೆ, ಅದನ್ನು ಸತ ಹಾಕ್ಕೊಂಡಿದ್ದೀನಿ ನಾನು. ಅದನ್ನು ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅದು ಸ್ವಲ್ಪ ಗಟ್ಟಿಗಿದ್ದರೆ ನಾನು ಫಿಶ್ ಕೂಡ ಜಾಸ್ತಿ ತೊಗೊಂಡಿದ್ದೀನಿ, ಅದಕ್ಕೆ ನಾನು 3 ತೊಗೊಂಡಿದ್ದೀನಿ. ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಕಾಣ್ತಿದ್ನಲ್ಲ, ಈ ಥರ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಸಾಲ ಐಟಮ್ಸ್ ಹಾಕಿ ಈ ಥರ ಗಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ನಮಗೆ ಫಿಶಿಗೆ ಮಾಡೋಕ್ಕೆ ನಮಗೆ ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಮೊದಲಿಗೆ ಈ ಥರ ಮಾಡಿಕೊಂಡು ನಂತರ ನಾನು ಈ ಫಿಶಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಹಾಕಬೇಕು, ಯಾಕಂದರೆ ಗಟ್ಟಿಗಿರುತ್ತೆ ಅದು. ಗಟ್ಟಿಗಿದ್ದಷ್ಟು ನಮಗೆ ಆಯಿಲನ್ನು ವೇಸ್ಟ್ ಆಗೋದಿಲ್ಲ. ನೋಡಿ ಫ್ರೆಂಡ್ಸ್, ನಾನು ಈ ಥರ ಎಲ್ಲ ಎಷ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ನೋಡು. ಈ ಥರ ಹಚ್ಕೊಂಡ್ಬಿಡಬೇಕು ನಾವು ಫಿಶ್ಶಿಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹಚ್ಕೊಂಡಿದ್ದೀನಂತ. ಯಾಕಂದರೆ ಎಷ್ಟು ಹಚ್ಕೊತೀವಿ ಅಷ್ಟು ಚೆನ್ನಾಗಿ, ಮತ್ತು ನಮಗೆ ಆಯಿಲು ಕೂಡ ಜಾಸ್ತಿ ಹೋಗಲ್ಲ ನೋಡಿ. ನಂತರ ತೊಗೊಂಡಿದ್ದೀನಿ ನಾನು ಸೂಜಿ ರವೆ. ಸೂಜಿ ರವೆ ಯಾಕಂದರೆ ಅದು ನಾವು ಹಾಕಿರ್ತೀವಲ್ಲ ಎಲ್ಲ ಮಸಾಲೆ ಐಟಮ್ ಎಲ್ಲ ಎಣ್ಣೆಯಲ್ಲೇ ಹೋಗಿಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ರವೆ ತೊಗೊಂಡಿದ್ದೀನಿ. ರವೆ ತೊಗೊಂಡು ಈ ಥರ ಇದ್ರ ಮೇಲೆ ಹಚ್ಕೊಂಡಿದ್ದೀನಿ ಫಿಶ್ ಮೇಲೆ. ರವೆ ಹಚ್ಕೊಂಡು ಮಾಡಿದರೆ ಚೆನ್ನಾಗಿರುತ್ತೆ, ಯಾಕಂದರೆ ಅದರಲ್ಲಿ ಒಂಚೂರು ಮಸಾಲೆ ಐಟಮ್ ಕೂಡ ನಮಗೆ ಎಣ್ಣೆಯಲ್ಲಿ ಹೋಗೋದಿಲ್ಲ. ಅದಕ್ಕೆ ನಾನು ರವೆ ಹಚ್ಕೊಂಡೇ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ ನೋಡಿ. ಅದಕ್ಕೆ ನಾನು ರವೆ ಹಚ್ಕೊಂಡು ಮಾಡ್ತಾಯಿದ್ದೀನಿ. ನೀವು ಕೂಡ ರವೆ ಹಚ್ಕೊಂಡು ಮಾಡಿರಿ, ಸಖತ್ತಾಗಿರುತ್ತೆ.
ತಿಂದಾಗೂ ಕೂಡ ಚೆನ್ನಾಗಿ ಬಾಯಿಗೆ ಟೇಸ್ಟ್ ಕೊಡುತ್ತೆ. ನೋಡಿ, ಈ ಥರ ನಾನು ರವೆ ಹಚ್ಕೊಂಡು ಮಾಡಿದ್ದೀನಿ. ಕೊನೆಯಲ್ಲಿ ನೋಡಿ ನಾನು ಮಾಡಿದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ರವೆ ಹಚ್ಕೊಂಡು. ನೋಡಿ ಫ್ರೆಂಡ್ಸ್, ಒಂಚೂರು ಮಸಾಲೆ ಐಟಮ್ ಕೂಡ ನಮಗೆ ಎಣ್ಣೆಯಲ್ಲಿ ವೇಸ್ಟ್ ಆಗೋದಿಲ್ಲ, ಯಾವುದೇ ಖಾರ ಪುಡಿ ಕೂಡ ಎಣ್ಣೆಯಲ್ಲಿ ಹೋಗೋದಿಲ್ಲ. ರವೆ ಐಟಮ್ ಹಾಕಿ ಮಾಡಿದ್ದಕ್ಕೆ ಅದೇ ಕೂಡ ಹಚ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಕೂಡ ಮಾಡಿದ್ದೀನಿ, ನೀವು ಕೂಡ ಮಾಡಿ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ರವೆ ಹಾಕಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ, ಬಾಯಿಗೆ ರುಚಿ ರುಚಿಯಾಗಿ ಟೇಸ್ಟ್ ಕೊಡ್ತಾಯಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬ್ರೌನ್ ಕಲರು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ನಾನು ಇದೇ ರೀತಿ ಬೇರೆ ಬೇರೆ ವಿಡಿಯೋನು ಹಾಕ್ತಾಯಿರ್ತೀನಿ. ಮತ್ತು ನೀವು ಕೂಡ ಟ್ರೈ ಮಾಡಿ ನೋಡಿ, ಖಂಡಿತವಾಗೂ ಇದು ಬಂದೇ ಬರುತ್ತೆ. ನೋಡಿ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ನಮ್ಮ ಬಾಯಿಗೆ. ಅದಕ್ಕೆ ನೀವು ಕೂಡ ಮನೆಯಲ್ಲೇ ಟ್ರೈ ಮಾಡಿ ನೋಡಿ, ಸುಲಭವಾಗಿರುತ್ತೆ ಮಾಡೋ ವಿಧಾನ. ಅದಕ್ಕೆ ಇದನ್ನು ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಮಾಡಿದ್ದೀನಿ. ನಾನು ಮಾಡಿರೋ ಫಿಶ್ ಫ್ರೈ ನಿಮಗೆ ಇಷ್ಟ ಆದರೆ ನನಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಶೇರ್ ಮಾಡಿಕೊಳ್ಳಿ. ಎಲ್ರಿಗೂ ನಾನು ಮತ್ತೊಂದು ಸರ್ತಿ thank you.